ANMR ನ್ಯೂಸ್ಗೆ ಸ್ವಾಗತ.
ಬಹಳ ಆಭಾರಿಯಾಗಿದ್ದೇನೆ. ಒಸಾಟ್ ಅಂದರೆ ಏನು ಅಂತ ನಿಮ್ಗೆ ಏನಾದರೂ ಗೊತ್ತಿದೆಯಾ? One school at a time ಅಂತ ಗೊತ್ತಿದೆ. ಆದರೆ 2003ರಲ್ಲಿ ಅದನ್ನು ಹೆಸರಿಟ್ಟಿದ್ದು One School at a Time ಅಂತ ಅಮೆರಿಕದಲ್ಲಿ. ನಮ್ಮ ಶುಭ ಅವರಿಗೆ ಗೊತ್ತಿರ್ಬೋದು. ಇಲ್ಲಿ ಈಗ ಭಾರತದಲ್ಲಿ, ಇಂಡಿಯಾದಲ್ಲಿ ಅಥವಾ ಕರ್ನಾಟಕದಲ್ಲಿ ಇದು ಶುರುವಾಗಿದ್ದು 2011. ಇಲ್ಲಿಗೆ 12-13 ವರ್ಷ ಆಯಿತು. ನಾನು ಸೇರಿದ್ದು ಈ ಆಸ್ ಎ ವಾಲಂಟಿಯರ್ ಒಂದು 5-6 ವರ್ಷ ಆಗಿರ್ಬೋದು. ಕೋವಿಡ್ ಟೈಮಲ್ಲಿ ಸೇರಿದ್ದು ನಾನು. ಈಗ ಸಾಧಾರಣ ಅವರು ಹೇಳಿದ ಹಾಗೆ 103 ಇದು 103ನೇ ಸ್ಕೂಲ್. ಇನ್ನೂ 15, 13 ಸ್ಕೂಲ್ಗಳು, 12 ಸ್ಕೂಲ್ಗಳು ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ. ಅದು ಇನ್ನೊಂದು 2-3 ತಿಂಗಳಲ್ಲಿ ಪೂರ್ಣಗೊಳ್ಳುತ್ತವೆ. ನಮ್ಮ ಈ ಒಂದು ಇದಕ್ಕೆ ಮುಂದುವರಿಯುವ ಇದಕ್ಕೋಸ್ಕರ ಮುಖ್ಯ ಕಾರಣಗಳು ದಾನಿಗಳು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಯಾಕೆಂದರೆ ಮೊದಲು ಅಮೇರಿಕಾದಲ್ಲಿದ್ದ ಒಂದು ಎಂಟತ್ತು ನಮ್ಮ ಕನ್ನಡಿಗರು ಅಲ್ಲಿಂದ ಇಲ್ಲಿಗೆ ಬಂದಾಗ, ಅವರವ್ರ ಊರಿಗೆ ಬಂದಾಗ ನೋಡಿದಾಗ ಶಾಲೆಗಳ ಸ್ಥಿತಿಗಳನ್ನು ನೋಡಿ, ಅದೇ ಶಾಲೆಗಳಲ್ಲಿ ಓದಿರ್ತಾರೆ ಅವರು. ಹೋಗಿ 8-10 ವರ್ಷ ಆದಮೇಲೆ ಪುನಃ ಬಂದಾಗ ಅದೇ ರೀತಿ ಇರ್ತದೆ ನೋಡಿ, ಅವರಿಗೆ ಭಾಳ ಬೇಜಾರಾಗಿ ಒಂದು 10-20 ಜನ ಅಲ್ಲಿ ಒಂದು ಸಂಸ್ಥೆ ಕಟ್ಟಿದ್ರು, Ossat America incorporated ಅಂತ. ಅಲ್ಲಿಂದ ಒಂದು 8-10 ಜನ ಪುನಃ ಇಲ್ಲಿಗೆ ಭಾರತಕ್ಕೆ ಬಂದರು, ಪರ್ಮನೆಂಟ್ ಆಗಿ ರಿಟರ್ನ್ ಆದರು. ಸುಧೀರ್ ಆಗಲಿ, ವಾದಿರಾಜ ಭಟ್ ಆಗಲಿ, ಇನ್ನೂ ಮುಂತಾದ ಒಂದು ಎಂಟತ್ತು ಜನ ವಾಪಸ್ ಬಂದರು. ಇಲ್ಲಿ ಒಸಾಟ್ ಚಾರಿಟಬಲ್ ಟ್ರಸ್ಟ್ ಅಂತ ಶುರು ಮಾಡಿ ಈಗ One School at a Time ಅಂತ ಯಾಕೆ ಹೇಳುದು ಅಂತ ಹೇಳಿದ್ರೆ, ನಮ್ಮ ಜಗದೀಶ್ ಅನ್ನೋರು ಮಾಲೂರವರು. ಅವರು ವಾಪಸ್ ಬರುವಾಗ ಅವ್ರ ಶಾಲೆ ಬಾಗ್ಲೂರು. ಅಲ್ಲಿ ಅವ್ರು ಬಂದಾಗ ಕೆಲವು ಮನೆಯಲ್ಲಿ ಅವ್ರು ವಿಚಾರಿಸಿದಾಗ ಹೆಣ್ಮಕ್ಳು ಶಾಲೆಗೆ ಹೋಗ್ತಾ ಇರಲಿಲ್ಲ. ಏನಿದು ಈ ವಿಷಯ, ಯಾಕೆ ಶಾಲೆಗೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಟಾಯ್ಲೆಟ್ ಇಲ್ಲ. ಅಂದರೆ ಮಕ್ಕಳಿಗೆ ಕಲೀಲಿಕ್ಕೆ ಬಹಳ ಉತ್ಸಾಹ ಇದೆ, ಎಲ್ಲ ಇದೆ, ಆದರೆ ಆ ಪರಿಸ್ಥಿತಿ ಬಹಳ ಕೆಟ್ಟದಾಗಿತ್ತು. ಆಗ ಅವರು ಡಿಸೈಡ್ ಮಾಡಿದ್ರು. ಒಬ್ಬರು ವಾದಿರಾಜ ಭಟ್ ಅವರ ಕಾರ್ಕಳದ ಹತ್ರ ಒಂದು ಸ್ಕೂಲ್ ಕಟ್ಟಿಸಿದ್ರು. ಆಮೇಲೆ ಇವರು ಜಗದೀಶ್ ಅವರು ಮಾಲೂರು ಡಿಸ್ಟಿಕ್ಕಲ್ಲಿ ಒಂದು ಸ್ಕೂಲ್ ಕಟ್ಟಿಸಿದ್ರು. ಅದರಿಂದಾಗಿ ಅವರು one school at a time, Vadiraj Bhat ಒಂದು ಸ್ಕೂಲು, ಜಗದೀಶ್ ಒಂದು ಸ್ಕೂಲ್, ಆ ರೀತಿ ಶುರು ಆಯಿತು. ಇವತ್ತಿನ ದಿವಸ ಸಾಧಾರಣ ಒಂದು 10 school in a month, in year ಅಂತ ಹೇಳ್ಬೋದು. Average 12 schools per year or one school in a month, ಆ ರೀತಿ ಹೋಗ್ತಾ ಇದ್ದೀವಿ. ಆದರೆ ಕನಸು ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು 10-15 ಇರುವ ಸ್ಕೂಲು ತಿಂಗಳಿಗೆ ಒಂದು 25-30 ಆಗ್ಬೇಕು ಇನ್ನು 5 ವರ್ಷದಲ್ಲಿ. ಅಂದರೆ ಈಗಿನ 100 ಸಾಧಾರಣ 500ಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ನಮ್ಮ ಆಶೆ. ನಾನು ನೋಡಿದ ಪ್ರಕಾರ ಕರ್ನಾಟಕದಲ್ಲಿ ಒಂದು 70-75 ಸಾವಿರ ಶಾಲೆಗಳಿದೆ. ಅದರಲ್ಲಿ 40-45 ಸರ್ಕಾರಿ ಶಾಲೆಗಳಿದೆ. ಅದು PUC ಸೇರಿ 35-40 ಸಾವಿರವರೆಗೆ ಸರ್ಕಾರಿ ಸ್ಕೂಲ್ ಈ ರೀತಿ ಶಾಲೆಗಳಿದೆ. ಎಷ್ಟು ಶಾಲೆಗಳಲ್ಲಿ ಈ ರೀತಿಯ ಸೌಲಭ್ಯಗಳಿದೆ ಅಂತ ನಾವು ಚಿಂತನೆ ಮಾಡಬೇಕು. ಇದರಿಂದ ನಮ್ಮಿಂದ ಮಾತ್ರ ಸಾಧ್ಯವಾ ಅಂತಾನೂ ಯೋಚನೆ ಮಾಡಬೇಕು. ಇದಕ್ಕೆ ನಮ್ಮ ಘನವೆತ್ತ ಸರ್ಕಾರ, ಆಮೇಲೆ ದುಡ್ಡಿರ್ತಕ್ಕಂಥವರು ದಾನಿಗಳು, ಶುಭ ಅಂತವರು ಇನ್ನೊಂದಷ್ಟು 100 ಜನ ಬರಬೇಕು. ಹಾಗೆ ನಮಗೆ ಕರ್ನಾಟಕ ಸರ್ಕಾರದಿಂದ ಈಗ ಬಹಳ ಸಹಯೋಗ ಸಿಗ್ತಾ ಇದೆ. 2-3 ವರ್ಷದಿಂದ ನಮ್ಮ ಸುಧೀರ್ ಅವರು ಒಂದು ಒಡಿಸಿ ಅಂತ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದ್ದಾರೆ. ಈ ಕೋವಿಡ್ ಟೈಮಲ್ಲಿ ಈ ಹಳ್ಳಿಗಳಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಯಾವುದೇ ರೀತಿಯ ಪಾಠ ನಡೀತಾ ಇರಲಿಲ್ಲ. ಆ ಟೈಮಲ್ಲಿ ಬೆಂಗಳೂರಿನವರು ಆ ಸುತ್ತಮುತ್ತಲ.